ಡಿ ಬಾಸ್ ಅಭಿಮಾನಿಗಳೇ, ಯಾಕೆ ತಲೆ ಕೆಡಿಸ್ಕೊಂತೀರಿ? ಪೊಲೀಸರೇ ತಪ್ಪು ಮಾಡಿ ದರ್ಶನ್ ಸರ್ನ ಒಳಗೆ ಹಾಕ್ಸೋಕೆ ನೋಡಿದ್ರ? ಏನಿದು ವಿಚಾರ? ದರ್ಶನ್ ಸರ್ ಪರ ವಕೀಲರು ಯಾವ ರೀತಿ ವಾದವನ್ನು ಮಾಡಿದ್ರು, ಆ ವಾದದಲ್ಲಿ ಎಂಥ ಎಂಥ ಪಾಯಿಂಟ್ಸ್ಗಳನ್ನ ಹಾಕಿದ್ರು, ಅದನ್ನು ಜಡ್ಜ್ ಯಾವ ರೀತಿ ತಗೊಂಡ್ರು, ಇದೆಲ್ಲನೂ ನಿಮ್ಮ ಮುಂದೆ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಯಾವುದು ಕೂಡ ಮಿಸ್ಟೇಕ್ ಮಾಡಲ್ಲ, ಯಾವ ಒಂದು ಪಾಯಿಂಟ್ನೂ ಕೂಡ ಮಿಸ್ಟೇಕ್ ಮಾಡಲ್ಲ. ಆದರೆ ಮೇನ್ ಟಾಪಿಕ್ ಏನಿದೆ ಮತ್ತು ಮೇನ್ ಮ್ಯಾಟ್ರ್ ಏನಿದೆ ಅದ್ರ ಬಗ್ಗೆ ಮಾತ್ರ ಹೇಳ್ತೀನಿ. ಆಮೇಲೆ ದಾರಿಯಲ್ಲಿ ಹೋದರು, ಅಲ್ಲೇ ಟರ್ನ್ ಮಾಡ್ಕೊಂಡ್ರು, ಹಿಂಗೆಲ್ಲ ಹೇಳಲ್ಲ. ನೇರ್ ದಾರಿ ಏನಿದೆ ಅಲ್ಲಿ ಏನಾಯಿತು ಅದನ್ನು ಮಾತ್ರ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಗೆ ಇನ್ನೊಂದು ಹೇಳ, ಆರಾಮಾಗಿರಿ, ಕೂಲಾಗಿರಿ. ಡೆವಿಲ್ ಬಂದ ತಕ್ಷಣ ಕೆಲವರಿಗೆ ಹೇಳಲ್ಲ ನಾನು, ಯಾಕಂದರೆ ಆವಾಗ ದರ್ಶನ್ ಸರ್ ಹೊರಗಡೆ ಇರ್ತಾರೆ. ಅಭಿಮಾನಿಗಳಿಗೆ ಪ್ರತಿ ಒಂದೊಂದು ಥಿಯೇಟರ್ಗಳಿಗೆ ಭೇಟಿಯಾಗುವಂಥ ಸಾಧ್ಯತೆ ಇದೆ. ಅದು ಕೂಡ ನನಗೆ ಮೂಲ ಮಾಹಿತಿ ಸಿಕ್ಕಿದೆ. ಅದಾಯಿತು ಬಿಡಿ. ಈಗೇನಾಯಿತು, ಕೋರ್ಟಲ್ಲಿ ಏನಾಯಿತು, ಯಾಕೆ ದರ್ಶನ್ ಸರ್ ಜೈಲಿಗೆ ಹೋಗಲ್ಲ, ಬೇಲ್ ರದ್ದಾಗೋ ಸಾಧ್ಯತೆ ಇಲ್ಲ ಅಂತ ನೀವು ಕೇಳ್ತಾ ಇದ್ದೀರಿ. ಅದನ್ನೇ ನಾನು ಹೇಳಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಕಾಮಾಗಿ ಕೂಲಾಗಿ, ಯಾವುದೇ ರೀತಿ ಟೆನ್ಷನ್ಸ್ ಬೇಡ, ಆಯಿತಾ? ಕೆಲವರು ಬರ್ತಾರೆ, ದರ್ಶನ್ ಸರ್ ಒಳಗೋಗ್ತಾರೆ, ಇನ್ನೇನು ಬಳ್ಳಾರಿ ಜೈಲಿಗೆ ಹೋಗ್ತಾರೆ ಅಂತೇಳಿ ಡೋಂಗಿ ಆಟ ಆಡ್ತಾ ಇರ್ತಾರೆ. ನೀವು ಅದನ್ನ ತಲೆನೇ ಕೆಡ್ಸ್ಕೊಳ್ಬೇಡಿ, ಅರ್ಥ ಆಯ್ತಾ? ಕೆಲವರಿಗೆ ದರ್ಶನ್ ಸರ್ನ ಕಣ್ಗುರ್ದು ಕಣ್ಬಿಟ್ಕೊಂಡು ನೋಡಿದ್ರೆ ಹೊಟ್ಟೆ ಎಲ್ಲ ಉರಿಯುತ್ತೆ, ಬೇರೆನೂ ಉರಿಯುತ್ತೆ. ಅದು ಬೇರೆ ಏನು ಉರಿಯುತ್ತೆ ಅಂತ ಕಮೆಂಟ್ ಮಾಡಿ ನೀವು. ಸೊ ಮೇನ್ ಮ್ಯಾಟ್ರಿಗೆ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಕೂಲಾಗಿ ನಿಮಗೆ ಒಂದಿಷ್ಟು ಸಮಯ ಕೊಡ್ತೀನಿ. ಫಸ್ಟು ಕೂಲಾಗಿ ಕರೆಕ್ಟಾಗಿ ಮೈಂಡ್ನ ಇಲ್ಲೇ ಕೊಟ್ಟು ಕೇಳಿಸ್ಕೊಳ್ಳಿ, ಯಾಕೆ ದರ್ಶನ್ ಸರ್ ಬೇಲ್ ರದ್ದಾಗಲ್ಲ ಅಂತ, ಬೇಲ್ ರದ್ದು ಮಾಡಬಾರ್ದು ಅಂತ ವಕೀಲರು ಒಂದು ವಾದವನ್ನು ಮಾಡ್ತಾರೆ ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ನೀರು ಕುಡಿತೀನಿ, ನೀವು ಸ್ವಲ್ಪ ಮೈಂಡ್ ಈ ಕಡೆನೇ ತಗೊಳ್ಳಿ. ತಗೊಂಡ್ರಾ? ಬನ್ರಿ ಹಂಗಾದ್ರೆ ಏನೇನು ವಾದ ಮಾಡಿದ್ರು ಅಂತೇಳಿ. ರೇಣುಕಾ ಸ್ವಾಮಿಯವರ ಏನು ಪ್ರಕರಣದಲ್ಲಿ ದರ್ಶನ್ ಸರ್ ಈ ರೇಣುಕಾ ಸ್ವಾಮಿಯವರನ್ನ ಅಪಹರಣದಲ್ಲಿ ಇದ್ರು ಅನ್ನೋದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ. ಪೊಲೀಸರು ಇಲ್ಲಿಯ ತನಕ ಸಾಕ್ಷಿಗಳನ್ನ ಕೊಟ್ಟಿಲ್ಲ. ದರ್ಶನ್ ಸರ್ ಸ್ವತಃ ರೇಣುಕಾ ಸ್ವಾಮಿಯವರನ್ನ ಅಪಹರಣ ಮಾಡಿಸಿದ್ದು ಅನ್ನುವ ಯಾವುದೇ ಸಾಕ್ಷಿ ಇಲ್ಲ. ಎಲ್ಲಿದೆ ಸಾಕ್ಷಿ ಅಂತ ವಕೀಲರು ವಾದ ಮಾಡಿದರು. ಆ ಸಂದರ್ಭದಲ್ಲಿ ಸುಮ್ಮನೆ ಶಾಂತವಾಗಿ ನಿಂತ್ಕೊಂಡ್ರು ಎಲ್ಲರೂ. ಸಾಕ್ಷಿ ಸಿಗಲಿಲ್ಲ, ಸಾಕ್ಷಿ ಇಲ್ಲ. ಅದಾದ ಮೇಲೆ ಮತ್ತೆ ದರ್ಶನ್ ಸರ್ ಪರ ವಕೀಲರು ವಾದ ಮಾಡ್ತಾರೆ.
ಇಷ್ಟು ವರ್ಷಗಳು ಕಳೆದರು ದರ್ಶನ್ ಸರ್ ಸೆಡ್ಡಲ್ಲಿದ್ರು, ದರ್ಶನ್ ಸರ್ ಆ ಹೊಡೆತದಲ್ಲಿದ್ರು, ರೇಣುಕಾ ಸ್ವಾಮಿಯವರ ಮೇಲೆ ದೌರ್ಜನ್ಯ ಆಗ್ತಕ್ಕಂಥ ಸಂದರ್ಭದಲ್ಲಿ ದರ್ಶನ್ ರವರು ಇದ್ರು ಅನ್ನೋದಕ್ಕೆ ಸಾಕ್ಷಿ ಆಧಾರಗಳು ಇನ್ನೂ ಸಿಕ್ತಿಲ್ಲ. ಹಾಗಾದ್ರೆ ಪೊಲೀಸರು ಏನ್ ಮಾಡ್ತಿದ್ದಾರೆ ಅಂತ ಕೇಳ್ತಾರೆ. ಆವಾಗಲೂ ಸುಮ್ಮನಾಯ್ತು, ಸುಮ್ಮನೆ ನಿಂತ್ಕೊಂಡ್ರಂತೆ. ಅದಾದ್ಮೇಲೆ ಮತ್ತೆ ವಕೀಲರು ಪಾಯಿಂಟ್ ಹಾಕ್ತಾರೆ, ಬೇಲ್ ರದ್ದು ಮಾಡೋದಕ್ಕೆ ಅಥವಾ ದರ್ಶನ್ ಸರ್ ಮತ್ತೆ ಜೈಲಿಗೆ ಹೋಗೋದಕ್ಕೆ ಏನ್ ಕಾರಣ ಇಟ್ಕೊಂಡಿದ್ದೀರಿ ಅಂತ ಕೇಳಿದಾಗ, ಇಲ್ಲ ಅವರು ಸಾಕ್ಷ್ಯನಾಶ ಮಾಡಬಹುದು, ಬಹಳ ದೊಡ್ಡ ಪ್ರಭಾವಿ, ಅದ್ರ ಜೊತೆಗೆ ಏನ್ ಹೇಳಿ ಅವರು ಸಾಕ್ಷಿ ಇದ್ದವರ ಜೊತೆಗೆ ಓಡಾಡ್ಕೊಂಡಿದ್ದಾರೆ ಅಂತ ಆರೋಪ. ಅದನ್ನು ಸಾಬೀತು ಮಾಡಿ ಅವರು ಎಲ್ಲಿ ಸಾಕ್ಷಿಯನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಯಾವ ಜಾಗದಲ್ಲಿ ಸಾಕ್ಷಿಯನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಮತ್ತು ಅವರು ಎಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ ಅದನ್ನ ನೀವು ಸಾಕ್ಷಿ ಕೊಡಿ ಅಂತ ಕೇಳ್ತಾರೆ. ದರ್ಶನ್ ಸರ್ ಬೇಲ್ ಮೇಲೆ ಹೊರಗೆ ಬಂದಾಗಿನಿಂದ ಯಾವಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ ಸಾಕ್ಷಿ ಕೊಡಿ. ಅದಕ್ಕೂ ಸುಮ್ಮನಾಗ್ತಾರೆ. ಒಟ್ಟಿನಲ್ಲಿ ಜಡ್ಜ್ ಹೇಳ್ತಾರೆ, ಏನಂತ ಹೇಳ್ತಾರೆ ಗೊತ್ತಾ? ಜಡ್ಜ್ ಹೇಳ್ತಾರಂತೆ, ಏನಂತ ಹೇಳ್ತಾರೆ ಗೊತ್ತಾ? ಇಷ್ಟೇ ಹೇಳ್ತಾರೆ, ನೀವು ಏನು ಬೇಲ್ ರದ್ದು ಮಾಡ್ಬೇಕಂತ ಬಂದಿದ್ದೀರಿ, ನಿಮ್ಮ ಮಾತನ್ನ ನಾವು ಎಷ್ಟು ಅಂತರಾಳಕ್ಕೆ ತಗೊಂಡು ನಾವು ಅದನ್ನು ತೀರ್ಪು ಕೊಡ್ತೀವೋ ಅಷ್ಟೇ ಅವರ ವಾದ ಮಾಡುವುದನ್ನು ನಾವು ಗಮನಿಸ್ತೀವಿ. ಅವರವರ ಪರ, ದರ್ಶನ್ ಸರ್ ಪರವಾಗಿ ಯಾರು ವಾದ ಮಾಡ್ತಾರೆ ಅದು ಸತ್ಯ ಅನ್ನೋ ಹಾಗಿದ್ರೆ ದರ್ಶನ್ ಸರ್ ಬೇಲ್ ರದ್ದಾಗಲ್ಲ. ಅರ್ಥ ಆಯ್ತಾ? ಇಷ್ಟೇ ಮ್ಯಾಟ್ರು. ಇಲ್ಲಿ ನೋಡಿ, ಎಷ್ಟು ಒಂದು ವರ್ಷಗಳ ಮೇಲೆ ಕಳೆದ್ರು ದರ್ಶನ್ ಸರ್ರು ರೇಣುಕಾ ಸ್ವಾಮಿಯವರನ್ನ ಅಪಹರಿಸುವುದು, ಅದರಲ್ಲಿ ಸಾಕ್ಷಿಗಳು ಸಿಕ್ಕಿಲ್ಲ. ಅಲ್ಲಿ ದರ್ಶನ್ ಸರ್ ಇದ್ರು ಅಂತ ಸಾಕ್ಷಿ ಸಿಕ್ಕಿಲ್ಲ, ಅವರೇ ಮಾಡಿಸಿದ್ದು ಅಂತ ಸಾಕ್ಷಿ ಸಿಕ್ಕಿಲ್ಲ. ಅದಾದ ಮೇಲೆ ದರ್ಶನ್ ಸರ್ ಪಟ್ಟಣಗೆರೆ ಸೆಡ್ಡಲ್ಲಿ ಇದ್ರು ಅಂತ ಸಿಕ್ಕಿಲ್ಲ, ಸಾಕ್ಷಿಗಳಿಲ್ಲ. ಅದಾದ ಮೇಲೆ ಮತ್ತೊಂದೇನು, ಈಗ ಬೇಲ್ ಮೇಲೆ ಹೊರಗಡೆ ಬಂದಾದ ಮೇಲೆ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ ಅನ್ನುವುದಕ್ಕೂ ಸಾಕ್ಷಿಗಳಿಲ್ಲ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ನೀವು ಬೇಲ್ ಕ್ಯಾನ್ಸಲ್ ಮಾಡುತ್ತಿದ್ದೀರಿ ಗುರುದೇವ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಆದ್ರೆ ಈಗ ಸದ್ಯಕ್ಕೆ ಮಾಧ್ಯಮಗಳಲ್ಲಿ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಈ ನಾಳೆ ಹೋಗ್ಬಿಡ್ತಾರೆ ಜೈಲಿಗೆ, ನಾಳೆ ಹೋಗ್ಬಿಡ್ತಾರೆ ಜೈಲಿಗೆ ಅಂತ.
ಅರ್ಥ ಆಯ್ತಾ? ನೀವು ತಲೆ ಕೆಡಿಸ್ಕೊಂಬೇಡಿ. ನಮ್ಮಂಥವ್ರು ಇಲ್ವಾ, ಹೇಳ್ತೀವಿ ಏನು ನಡೆದಿದೆ ಏನಿಲ್ಲ ಅದನ್ನು ಹೇಳ್ತೀವಿ. ಹೇಳಕ್ಕೇನು? ಮೂಲತಃ ಮಾಹಿತಿಗಳು ಸಿಕ್ಕಾಗ ಹೇಳಲಿಕ್ಕೇನು? ಹೌದಲ್ವಾ? ಹೌದಲ್ವಾ? ಹೇಳಲಿಕ್ಕೇನು? ಸತ್ಯ ಇದೆಯಲ್ವಾ? ಮತ್ತೆ ಯಾಕೆ ತಲೆ ಕೆಡಿಸ್ಕೊಂತೀರಿ? ಮತ್ತೆ ಯಾಕೆ ಮೂಡ್ ಆಫ್ ಮಾಡ್ಕೊಂತೀರಿ? ಯಾರೇನೇ ಹೇಳ್ಕೊಳ್ಳಿ, ನಿಮ್ಮ ಬಾಸು ಕರುನಾಡಿನ ಯಜಮಾನ ಆರಾಮಾಗೇ ಇರ್ತಾರೆ. ಅವರ ಅಭಿಮಾನ ಇಟ್ಕೊಂಡು ನೀವಿದ್ದೀರಲ್ಲ, ನೀವು ಆರಾಮಾಗಿ ಕೂಲಾಗಿರಿ. ಹೊಟ್ಟೆ ಉರ್ಕೊಳ್ಳೋರು ಹೊಟ್ಟೆ ಉರ್ಕೊಳ್ತಾರೆ ಅವ್ರು ಹೊರಗಡೆ ಇದ್ದರೆ. ಇನ್ನು ಬೇರೆ ಬೇರೆ ಎಲ್ಲ ಉರ್ಕೊಳ್ಳೋರು ಬೇರೆ ಬೇರೆ ಉರ್ಕೊಳ್ತಾರೆ. ನೀವ್ಯಾಕೆ ತಲೆ ಕೆಡಿಸ್ಕೊಂತೀರಿ? Love you all. ಎಲ್ರಿಗೂ ಕೂಡ ನಮ್ಮ ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಕಾನೂನು ಯಾರಿಗೂ ಸಹ ಅನ್ಯಾಯ ಮಾಡೋಲ್ಲ. ಬರೀ ಕರ್ನಾಟಕದಲ್ಲಷ್ಟೇ ಅಲ್ಲ, ನಮ್ಮ ಭಾರತ ದೇಶದ ಸಂವಿಧಾನದಲ್ಲಿ ಯಾರಿಗೂ ಕೂಡ ಮೋಸ ಆಗಲ್ಲ, ಎಲ್ರಿಗೂ ನ್ಯಾಯ ಸಿಗುತ್ತೆ. ಏನು ನ್ಯಾಯ ಇದೆಯೋ ಆ ನ್ಯಾಯನ ನಮ್ಮ ಭಾರತೀಯ ಕಾನೂನು ಬಹಳ ಸ್ಪಷ್ಟವಾಗಿ ನ್ಯಾಯವನ್ನು ಒದಗಿಸುತ್ತೆ. ತಪ್ಪು ಮಾಡಿದರೆ ಶಿಕ್ಷೆ, ತಪ್ಪು ಮಾಡದೇ ಇದ್ದರೆ ನಿರಪರಾಧಿ ಅಂತ ಹೊರಗೆ ಬಿಟ್ಟು ಕಳಿಸಿ ನೀನು ಚೆನ್ನಾಗಿದ್ದೀಯಾ ಅಂತ ಹೇಳಿ ಕಳಿಸುತ್ತೆ. ಅದು ನಮ್ಮ ಕಾನೂನಿನ ತಾಯಿಯ ಪ್ರೀತಿ. ಕಾನೂನು ಅಂದರೆ ಎಲ್ಲರಿಗೂ ಒಂದು ತಾಯಿ ಇದ್ದಂಗೆ. ತಪ್ಪು ಮಾಡಿದಾಗ ಶಿಕ್ಷೆ ಕೊಟ್ಟೆ ಕೊಡ್ತಾಳೆ ತಾಯಿ. ನೋಡಿ, ಏನೋ ಒಂದು ಮಾಡಿದಾಗ ತಾಯಿ ಬೈತಾಳೆ, ಶಿಕ್ಷೆನೂ ಕೊಡ್ತಾಳೆ. ಹಾಗಂತ ಎಂದಿಗೂ ದ್ವೇಷ ಮಾಡಲ್ಲ. ಬಟ್ ನೀವು ಮಾಡಿರುವಂತಹ ತಪ್ಪಿಗೆ ಏನು ಶಿಕ್ಷೆ ಸಂವಿಧಾನದಲ್ಲಿದೆಯೋ ಅದು ಶಿಕ್ಷೆ ಆಗುತ್ತೆ. ಆದರೆ ದರ್ಶನ್ ಸರ್ ಏನು ತಪ್ಪು ಮಾಡಿದ್ದಾರೆ ಅಂತ ಇವ್ರು ಶಿಕ್ಷೆ ಕೊಡ್ಸೋದಕ್ಕೆ ಹೊರಟಿದ್ದಾರೆ. ಅದಕ್ಕೆ ಸಾಕ್ಷಿ ಬೇಕಲ್ಲ, ಆ ಸಾಕ್ಷಿ ಕೊಟ್ಟಾಗ ಶಿಕ್ಷೆ ಕೊಡ್ಸೋಣ ಅಂತ ಹೇಳ್ತಾರೆ. ಆ ಸಾಕ್ಷಿ ಒಂದು ವರ್ಷ ಆಗಿ ಎಷ್ಟೋ ತಿಂಗಳು ಕಳೆದ್ರು ಇನ್ನೂ ಸಾಕ್ಷಿನೇ ಸಿಗ್ತಿಲ್ಲ. ಪುಣ್ಯ ಪುರುಷೋತ್ತಮಕ್ಕೆ ಏನಾಗಲಿ ಬಿಡಿ. ಓಕೆ, ಒಳ್ಳೇದಾಗಲಿ. ಒಟ್ಟಿನಲ್ಲಿ ಆರಾಮಾಗಿರಿ, ಖುಷಿಯಾಗಿರಿ. ದರ್ಶನ್ ಸರ್ ಡೆವಿಲ್ ಸಿನಿಮಾ ಬರುತ್ತೆ ನೋಡಿ, ಬಿಂದಾಸಾಗಿ ಆರಾಮಾಗಿ ಚಿಂದಿ ಮಾಡಿ ಹಬ್ಬ ಮಾಡಿ ಉರ್ಕೊಳ್ಳೋರು ಉರ್ಕಾಡಿ, ಆಯಿತಾ? ಓಕೆ, thank you, ಬಾಯ್. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಮತ್ತು ಇಷ್ಟೆಲ್ಲ ವಿಡಿಯೋ ನೋಡ್ಕೊಂಡು ಬಂದಿರಿ, ಸಬ್ಸ್ಕ್ರೈಬ್ ಮಾಡಲ್ಲ, ಮಾಡ್ಕೋರಿಪ್ಪ, ಹಂಗ್ಯಾಕೆ ಮಾಡ್ತೀರಿ? ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಶೇರ್ ಮಾಡಿರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ವಿಡಿಯೋನ ಶೇರ್ ಮಾಡಿರಿ. ಬಾಯ್.